ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಹೊಮ್ಮ ಶಾಲೆಗೆ ಜೆ ಡಿ ಎಸ್ ಮುಖಂಡ ಬಿ. ಪುಟ್ಟಸ್ವಾಮಿ ಹಾಗೂ ಪದಾಧಿಕಾರಿಗಳು ಭೇಟಿ. ನಮಸ್ಕಾರ ವೀಕ್ಷಕರೇ, ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೊಮ್ಮ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಿ. ಪುಟ್ಟಸ್ವಾಮಿ ನೇತೃತ್ವದಲ್ಲಿ ಜೆ ಡಿ ಎಸ್ ಮುಖಂಡರು ಭೇಟಿ ನೀಡಿ ಪೋಷಕರು ಹಾಗೂ ಗ್ರಾಮಸ್ಥರೊಂದಿಗೆ ಸಂವಾದ ನಡೆಸಿದರು. ಶಾಲೆಯಲ್ಲಿ ಅಂತಹ ಘಟನೆ ನಡೆದಿಲ್ಲ, ಮಕ್ಕಳನ್ನು ಬೇರೆ ಶಾಲೆಗೆ ಸೇರಿಸಿದ್ದು ಶಾಲೆಯ ಇಬ್ಬರು ಶಿಕ್ಷಕರು ಸರಿಯಾಗಿ ಪಾಠ ಮಾಡುತ್ತಿಲ್ಲ ಎಂದು ತಿಳಿಸಿದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಪೋಷಕರಿಗೆ ತಿಳಿ ಹೇಳಿ ಸರ್ಕಾರಿ ಶಾಲೆ ಉಳಿಸಲು ಸಹಕರಿಸಿ ಹಾಗೂ ಹೊಮ್ಮ ಶಾಲೆ ನೂರು ವರ್ಷಗಳನ್ನು ಪೂರೈಸುವುದರಿಂದ ಎಲ್ಲರೂ ಒಗ್ಗಟ್ಟಾಗಿ ಶತಮಾನೋತ್ಸವ ಆಚರಣೆ ಮಾಡೋಣ ಎಂದು ತಿಳಿಸಿದರು. ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಅಡುಗೆ ಸಿಬ್ಬಂದಿಗಳನ್ನು ಮಾತನಾಡಿಸಿ ನಂತರ ಶಾಲೆಯ ಮಕ್ಕಳಿಗೆ ಸಿಹಿ ವಿತರಿಸಿ ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬಿದರು. ಮುಖಂಡ ಸಂತೆಮರಳ್ಳಿ ಶಂಕರಪ್ಪ ಮಾತನಾಡಿ, ಜನಪ್ರತಿನಿಧಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಸರ್ಕಾರ ಕೂಡಲೇ ಶಾಲೆಗೆ ಗುಣಮಟ್ಟದ ಸೌಲಭ್ಯಗಳನ್ನು ಕಲ್ಪಿಸಿ ಮಕ್ಕಳ ಶಿಕ್ಷಣದ ಬಗ್ಗೆ ಗಮನ ಹರಿಸಲಿ. ಎಸ್ ಡಿ ಎಂ ಸಿ ಹಾಗೂ ಪೋಷಕರ ಸಭೆಗಳನ್ನು ನಡೆಸಿ ಕುಂದುಕೊರತೆಗಳನ್ನು ಬಗೆಹರಿಸುವ ಕೆಲಸ ಮಾಡಲಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಪೋಷಕರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಫ್ರೆಂಡ್ಸ್ ಎಲ್ಲ ಇಲ್ಲೇ ಕರ್ಕೊಂಬನ್ನಿ, ಆಯ್ತಾ? ನಾವು ಬರ್ತೀವಿ, ಎಲ್ರಿಗೂ ಹೇಳೋಣ ಮನೆ ಮನೆಗೆ. ನಿಮ್ ಫ್ರೆಂಡ್ಸ್ ಎಲ್ಲ ಇಲ್ಲೇ ಕರ್ಕೊಂಬನ್ನಿ, ಚೆನ್ನಾಗಿ ಓದ್ರಿ.
ನೋಡಿ, ಕೈ ಸಿಕ್ಕಣ ಏನ್ ಮಾಡೋದು? ಕೈ ಹಾಕೊಂಡವ್ರೆ ಕೈ ಪಾಠ ಮಾಡೋದು. ಒಳ್ಳೆ ಜನ ಎಲ್ಲ ಕೋಮ್ನವ್ರು. ಇದ್ರ ಬಗ್ಗೆ ಇಮ್ಮಿಡಿಯೇಟ್ಲಿ ಎಮ್ ಎಲ್ ಎ ಮತ್ತೆ ಎಂ ಪಿ ಕ್ರಮ ತಗೊಂಡು ಸ್ಕೂಲ್ಗಳು ಒಡಸಿ ರಿಪೇರಿ ಮಾಡಿ ಒಂದ್ ತಿಂಗಳ ಮಕ್ಳಿಗೆ ರಜೆ ಹಾಕಿದ್ರು ಮರದಲ್ಲಿ ಮಾಡಿದ್ರು. ಈ ಸ್ಕೂಲ್ ಒಡಸಿ ರೆಡಿ ಮಾಡಕ ಸ್ವಲ್ಪ ಮಾಧ್ಯಮದವರು ತಿಳಿಸ್ಕೊಡಿ.
ಶಿಕ್ಷಣ ಶಿಕ್ಷ ಶಿಕ್ಷಣ ಸಚಿವರು ಇದ್ರ ಬಗ್ಗೆ ಕ್ರಮ ತಗೋಬೇಕು.
ನೋಡಿ, ಈಗ ಶಿಕ್ಷಣ ಸಚಿವರು ಇಮಿಡಿಯೇಟ್ಲಿ ಬಂದಿದ್ದನ್ನ ಮತ್ತೆ ಗೌರ್ಮೆಂಟ್ ಸ್ಕೂಲ್ ಎಲ್ಲಿ ಬಂದದು ಎಲ್ಲ ಮುಚ್ಚಾಕಿರೋದೇ ಇದರಿಂದವ.
ಈ ಬಿಲ್ಡಿಂಗ್ ಮೇಲ್ ಬಿದ್ರೆ ಏನ್ ಮಕ್ಕಳ ಪ್ರಾಣ ಹಾನಿ ಆದ್ರೆ ಯಾರು ಜವಾಬ್ದಾರ?
ನೋಡಿ ಹೆಂಗ್ ಬ್ಯಾಪ ಇದೆ ನಿನ್ನ ಹಾ ನೋಡಿಲ್ಲಿ ನೋಡೈತಾಗ ನೋಡಿಲ್ಲಿ ನೋಡಿಲ್ಲಿ ಇದೇನಪ್ಪ ಇದು?
ಶಿಕ್ಷಣ ಸಚಿವರೇ ಜವಾಬ್ದಾರ ಆಗ್ತಾರೆ. ಇದಕ್ಕೆ ನೋಡಿ, ಇದಕ್ಕೆ ಶಿಕ್ಷಣ ಸಚಿವರೇ ಜವಾಬ್ದಾರ ಆಗ್ಬೇಕಂತಪ್ಪ.
ಮಕ್ಳು ಹೆಂಗ್ ಬಂದರು, ಹೆಂಗ್ ಸ್ಕೂಲ್ ಬಂದ್ರು, ಯಾರ ತಕೊಂಡು ಏನೋ ಹಾಳಾತಿ ಎಲ್ಲ ನೋಡಿದ ಎಲ್ಲ ಇದು ಮಾಡಕ್ಕೆ ಹೇಳಿ ಸರ್.
ಇಪ್ಪತ್ನಾಲ್ಕು ವರ್ಷದಿಂದ ಕೆಲಸ ಮಾಡಿದಿರಿ, ಒಳ್ಳೇದಾಗ್ತದೆ ನಿಮಗೆ.
ಒಳ್ಳೇದಾದ್ಮೇಲೆ ನಮ್ಗೆ ಗಾಂಧಿ ಜಯಂತಿ ಬಾಂಡ್ ಕೊಡಿ ಸರ್ ಎಲ್ಲ ಸರಿ.
ಆಯ್ತು, ಈ ಸರಿ ಮಾಡ್ಸೋಣ.
ನಮ್ಮ ಸಮಿತಿಗೆ ತೊಂದರೆ ಕೊಡಬೇಡಿ ಸರ್, ನಮ್ಮ ಸ್ಕೂಲ್ ಮುಚ್ಚಕ್ ಹೋಗ್ಬೇಡಿ, ನಮ್ಗೆ ನ್ಯಾಯ ಕೊಡಿ. ಅಂಬೇಡ್ಕರ್ ಜಯಂತಿ.
ಇಲ್ಲ.
ಮಾಧ್ಯಮದಲ್ಲಿ ಮತ್ತು ಟಿ ವಿದಲ್ಲಿ ನೋಡಿದಾಗ ಇದು ಜಾತಿ ವ್ಯವಸ್ಥೆಯಿಂದ ಹುಡುಗರು ಬಿಟ್ಟೋಗ್ರ ಅಂತ ಅದ್ರ ಬಗ್ಗೆ ಒಂದು ಮಾಹಿತಿ ಬಂತು. ಅದಕ್ಕೆ ನಮ್ಮ ಪುರುಷರು ನಾವೇ ಇಲ್ಲಿ ಬಂದು ನೋಡಿದಾಗ ಜಾತಿ ವ್ಯವಸ್ಥೆ ಇಲ್ಲ, ಎಲ್ಲ ಭಾಳ ಕುಮ್ನವರು ಭಾಳ ಅಚ್ಚುಕಟ್ಟಾಗಿದ್ದಾರೆ. ಇಲ್ಲಿ ಆ ಸ್ಕೂಲು ಆಗಲಿ ಮತ್ತು ಟೀಚರ್ಗಳ ತೊಂದರೆಯಿಂದ ಇದನ್ನು ವ್ಯವಸ್ಥೆ ಆಗದ. ಯಾರೋ ತಗೊಂಡದ ಜಾತಿ ವ್ಯವಸ್ಥೆ ಮಾಡೋದೆಲ್ಲ ಸುಳ್ಳು. ಎಲ್ಲ ಎಲ್ಲ ತಾವು ನಾವು ನೋಡಿದಾಗ ಒಗ್ಗಟ್ಟಾಗಿದ್ದಾರೆ. ಈಗ ಸ್ಕೂಲ್ ತಮ್ಮ ಮಾಧ್ಯಮದವ್ರು ತೋರಿಸ್ತೀನಿ, ಈಗ ನೋಡಿದ್ರಲ್ಲ ಏನು ಸ್ಕೂಲ್ ಕೂತ್ಕೊಳಕ್ಕದ ಮಕ್ಕಳು ಈಗಿನ ದಿನದಲ್ಲಿ ತೀರಾ ಬಡವರು ಇವತ್ತು ಒಂದು ಸ್ಲೀಪರ್ ಒಳ್ಳೆ ಸ್ಕೂಲ್ ಸೇರಿಸ್ಬೇಕು ಅಂತ ಒಂದು ಭಾಳ ಉತ್ತಮ ಉತ್ತಮ ಮಕ್ಕಳು ವಿದ್ಯಾಭ್ಯಾಸ ಪಡಿಸ್ಬೇಕು ಅಂತ ಇದ್ದಾರೆ ಎಲ್ಲರೂ. ಆ ಸೈಯಿಂದ ಅವರು ಸ್ಕೂಲ್ನ ಮಕ್ಳು ಹೆಚ್ಚು ಕಮ್ಮಿ ಆದರೆ ಅಕಸ್ಮಾತ್ ಹೆಚ್ಚು ಕಮ್ಮಿ ಸ್ಕೂಲ್ ಬಿದ್ದು ಏನಾದ್ರು ಆದಾಗ ಒಂದು ಪರಿಹಾರ ಕೊಡ್ತೀವಿ ಮಕ್ಕಳು ಕೊಡೋಕ್ಕಾದವರು. ಆದ್ರಿಂದ ಅವರು ಹೊರಗಡೆ ತಗೊಂಡು ಸ್ಕೂಲ್ ಸೇರ್ತಾರೆ ಹೊರತು ಯಾವುದೇ ಊಟ ವ್ಯವಸ್ಥೆ ಜಾಸ್ತಿ ವ್ಯವಸ್ಥೆ ಇಲ್ಲ ಅಂತ ನಮ್ಗೆ ಈಗ ತಿಳಿದು ಬಂದದೆ. ಆ ತಾವು ಮಾಧ್ಯಮದವರು ಮತ್ತು ಎಮ್ ಎಲ್ ಎ ಮತ್ತು ಎಂ ಪಿಗೆ ಮತ್ತು ಸಂಬಂಧಪಟ್ಟ ಮಿನಿಸ್ಟರ್ಗಳಿಗೆ ಇಮ್ಮಿಡಿಯೇಟ್ ಸುದ್ದಿ ಮುಟ್ಟಿಸಿ ಸ್ಕೂಲ್ ಬಂದು ಇಮ್ಮಿಡಿಯೇಟ್ ಒಂದು ತಿಂಗಳ ರಜೆ ಕೊಟ್ಟರು ಸ್ಕೂಲ್ ರಿಪೇರಿ ಮಾಡಿಸ್ಬೇಕು, ತಮ್ಮ ಮಾಧ್ಯಮ ತಿಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಬಿ ಅವರು ಹಾಗೂ ಬಿ ಅವರು ತಕ್ಷಣ ಈ ಶಾಲೆಗೆ ಭೇಟಿ ಮಾಡಿ ಇಲ್ಲಿ ನಡೆದಿರ್ತಕ್ಕಂಥ ಏನು ಸಮಸ್ಯೆ ಇದೆ, ಆ ಸಮಸ್ಯೆಗಳನ್ನ ನೀಟಾಗಿ ಬಗೆಹರಿಸೋಂಥ ಕೆಲಸಗಳನ್ನ ಅವರು ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ ನಮ್ಮ ಪಕ್ಷದ ವತಿಯಿಂದ. ಮತ್ತು ಇವತ್ತು ನಾನು ಗ್ರಾಮದ ಮುಖಂಡರುಗಳ ಜೊತೆ ಈ ಒಂದು ವಿಚಾರವಾಗಿ ಈ ಶಾಲೆ ನೂರು ವರ್ಷಗಳಿಗೆ ಕಾಲಿಡ್ತಾ ಇದೆ. ಸೊ ಈ ಒಂದು ನೂರು ವರ್ಷದಲ್ಲಿ ಹೆಚ್ಚಿನ ಮಕ್ಕಳನ್ನ ಇಡೀ ಗ್ರಾಮದವರು ಮನೆ ಮನೆಗೆ ನೀವೇ ಸಂಘಟಿತರಾಗಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಈಗ ಏನು ಹೊರಗಡೆ ಸೇರಿಸ್ಬಿಟ್ಟಿದ್ದಾರೆ ಮಕ್ಕಳನ್ನ, ಆ ಮಕ್ಕಳನ್ನ ಇಲ್ಲಿಗೆ ತಂದು ಸೇರ್ಸೋ ಅಂತ ಮುಖಾಂತರ ಮತ್ತು ಈ ಶಾಲೆನ ಇನ್ನೂ ಉನ್ನತೀಕರಿಸಿ ಇಲ್ಲಿ ಹೆಚ್ಚಿನ ಮಟ್ಟದಲ್ಲಿ ವಿದ್ಯಾಭ್ಯಾಸ ಕೊಡ್ಸೋ ಅಂತ ಕೆಲಸಗಳನ್ನ ತಾವೆಲ್ಲರೂ ಮಾಡಬೇಕು ಅಂತೇಳಿ ನಾವು ಈ ಗ್ರಾಮದವರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೆ ತಕ್ಕಂಗೆ ಇವತ್ತು ಏನು ಆ ನೊಂದ ಮಹಿಳೆ ಅಂತ ಹೇಳಿದ್ರು, ಅವ್ರನ್ನೂ ಕೂಡ ವಿಚಾರ ಮಾಡಿದಾಗ ಅವರು ನಾವು ಭಾಳ ಅನ್ಯೋನ್ಯತೆಯಿಂದ ಇದ್ದೀವಿ, ಇಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಇಲ್ಲಿ ನಮ್ಮ ಎಲ್ಲ ಶಿಕ್ಷಕರ ಸಮಕ್ಷ ಅಂತ ವಿಚಾರಗಳು ತುಂಬಾ ಇದೆ. ಸೊ ದಯಮಾಡಿ ನಾನು ಮುಖ್ಯ ಶಿಕ್ಷಕರಲ್ಲಿ ಮನವಿ ಮಾಡೋದಿಷ್ಟೇ, ಈ ಊರಿನ ಗ್ರಾಮದಲ್ಲಿ ಪ್ರತಿಯೊಬ್ಬರ ಮನೆಗೆ ನಮ್ಮೆಲ್ಲ ಕಾರ್ಯಕರ್ತರು, ನಾವು ಮುಖಂಡರುಗಳು ಸೇರಿ ಗ್ರಾಮದವ್ರನ್ನ ಕರೆಸಿ, ಯಾಕೆಂದ್ರೆ ಈ ಶಾಲೆ ನೂರನೇ ವರ್ಷಕ್ಕೆ ಕಾಲಿಟ್ಟಂತ ಒಂದು ಇತಿಹಾಸವುಳ್ಳ ಶಾಲೆ ಆಗಿದೆ. ಸೊ ದಯಮಾಡಿ ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡ್ಕೊಂಡು ಈ ಒಂದು ಏನು ವಿಚಾರಗಳು ಬಂದಿದೆ, ಈ ವಿಚಾರಗಳನ್ನ ತೊಡೆದಾಕ್ಲಿಕ್ಕೆ ಮತ್ತು ಅಲ್ಲಿ ಯಾರು ಅಡಿಗೆ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಕಾನೂನುಬದ್ಧವಾಗಿ ಅನ್ಯಾಯ ಆಗದ ರೀತಿಲಿ ಮತ್ತು ಇಲ್ಲಿ ಬಂದಿರತಕ್ಕಂಥ ವಿಚಾರಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಒಂದು ಘಟನೆಗಳು ಮರುಕಳಿಸದಂತೆ ತಾವೆಲ್ಲರೂ ಕೂಡ ಶಿಕ್ಷಕರು ಈ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು. ಮತ್ತು ನಮ್ಮ ಇಲ್ಲಿ ಒಮ್ಮ ಗ್ರಾಮದಲ್ಲಿ ನಮ್ಮ ಎಲ್ಲಾ ಕೋಮಿನ ಸಮುದಾಯದವರು ಕೂಡ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಹೊಂದಾಣಿಕೆಯನ್ನ ನಾವು ನೋಡಿರ್ತಕ್ಕಂಥದ್ದು ಇಲ್ಲಿ ಕಂಡು ಬಂದಿದೆ. ಯಾಕೆಂದ್ರೆ ಅಲ್ಲಿ ಎಸ್ ಸಿ ಎಸ್ ಟಿಗಳಾಗ್ಲಿ, ಈ ಕಡೆ ಇನ್ನಿತರ ಸವರ್ಣೀಯ ಕಮ್ಯುನಿಟಿಯವರಾಗ್ಲಿ ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಯಾವುದೇ ಸಮಸ್ಯೆಗಳು ಬಂದರೂ ಇಲ್ಲಿ ಕೂತು ತೀರ್ಮಾನ ಮಾಡ್ಕೊಳ್ಳೋ ಅಂತ ಒಂದು ಅನ್ಯೋನ್ಯತೆ ಇಲ್ಲಿ ನಾವು ನೋಡಿದೀವಿ. ಸೊ ಇಂಥ ಗ್ರಾಮದಲ್ಲಿ ಆ ರೀತಿ ಆಗ್ಲಿಕ್ಕೆ ನಾವು ಇದು ಆಗ್ಬಾರ್ದು ಅಂತ ಅನ್ಕೊಂಡಿದೀವಿ. ಅದು ಯಾರು ಈ ವಿಚಾರನ ಹೊರಗಡೆ ತಂದ್ರು ಅಂತೇಳಿ ನಮ್ಗೆ ಗೊತ್ತಿಲ್ಲ. ಸೊ ಆ ಅಮ್ಮನ್ನು ಕೂಡ ನಾವು ವಿಚಾರ ಮಾಡಿದಾಗ ಅವ್ರನ್ನು ಕೂಡ ಅಂಥ ಘಟನೆ ಏನಾಗಿಲ್ಲ ಸ್ವಾಮಿ, ನಾವೆಲ್ಲ ಅನ್ಯೋನ್ಯತೆಯಿಂದ ಇದೀವಿ ಅನ್ನೋ ಒಂದು ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಸೊ ದಯಮಾಡಿಸಿ ಎಲ್ಲರೂ ಹಿರಿಯರು ಮತ್ತು ಈ ಬಗ್ಗೆ ಈ ಸಂಬಂಧಪಟ್ಟಂಗೆ ಈ ಏನು ಹಿಂದೆ ಸುಮಾರು ಹತ್ತು ವರ್ಷಗಳ ಕಾಲದಿಂದ ನಮ್ಮ ಈ ಇಡೀ ಊರಿನ ಜನ.